औट दि कंस दर विदिंग इंटरेस्ट इनसे आर्टिकलेशन हेट नॉटर्स लीलावती वर्स

संबंधी so, 14.1 is pre-existing right, Fourteen one. pre pre-existing right. 14.2. 14.2 we have that. 1956. और दूसरा है कि इस एक्टली 14 बंदी 24 में गिर गया, 14 two आवाज़ आता, 14 one ना आ रही। If any property fall in K B में लिखूँ before or after 1976, it is an absolute property. She can dispose at the will and wishes of anybody during her lifetime. 14 two आवाज़, yeah, 14 one भी existing नहीं था, हमने देखा था इसमें, 14 two right अपने क्षेत्र में right. अब तू तो एक फीमेल माते फर्स्ट टाइम इन द हिस्टर्ड डॉक्यूमेंट इंग्लिश में ये नो प्रीएक्सिसिंग कर रहे ये इसे पादर सन्नो मतलब डॉक्टर ये इसे पादर सन्ना इंडे डॉक्टर हैं एस टू प्रॉपर्टी दे एस टू प्रॉपर्टी दे पार्टी चीज ना है कोई नहीं इधर देखने इधर देखने ಸ್ವಲ್ಪ ಕೊಡ್ತಾಪಟ್ಟಿ ಸ್ವಲ್ಪ ಕೊಡ್ತಾಪಟ್ಟಿದೆ ಅಪ್ತಿ ಅವಂದೇ ಆದ್ರೆ ಇವನು ತನ್ನ ಸೈನ್ಯಗೋಸ್ಕರ ನಾನು ಒಂದೇ ಕಡೆ ನೇಮಿ ಅಂತ ನಿಮಗೆ ಈ ದಿನ ಜೀವನಾಂಶಕ್ಕೆ ಸ್ಕೋಸ್ತರ ಕೊಟ್ಟಿದೆ ನೀನು ಅದನ್ನು ಅನುಭವಿಸಬೇಕು ಅಷ್ಟೇ ವಿತ್ ಎ ಸ್ಟ್ರಿಕ್ಟ್ ರೈಟ್ ರೈಟ್ ಅಕ್รูಪ್ ಟು ಎ ಫೀಮೇಲ್ ಫಾರ್ ದಿ ಫಸ್ಟ್ ಟೈಮ್ ಟೂ ಡಾಕ್ಯುಮೆಂಟ್ ಅಂಡ್ ಸೆಕ್ಷನ್ 14 2 ಇಸ್ ಅಪ್ಲಿಕಬಲ್ ರಿಯೆಕ್ಸಿಸ್ಟಿಂಗ್ ರೈಟ್ ರೈಟ್ ಅಕ್รูಪ್ ಟು ಎ ಫೀಮೇಲ್ ಫಾರ್ ದಿ ಫಸ್ಟ್ ಟೈಮ್ ಟೂ ಡಾಕ್ಯುಮೆಂಟ್ ದಟ್ ಇಸ್ ವಾಟ್ ಇಸ್ ದಿ ಡಿಫರೆನ್ಸ್ ಬಿಟ್ವೀನ್ 14 1 ಅಂಡ್ 14 2 1 ಫೇಮಸ್ ಸ್ಟೇಟ್‌ಮೆಂಟ್ ಲ್ಯಾಂಡ್‌ಮಾರ್ಕ್ ಸ್ಟೇಟ್‌ಮೆಂಟ್

फिफ्टीन टू ए एंड फिफ्टीन टू बी फिफ्टीन वन ने आवाज आपने कब लाख तो है फिफ्टीन टू ए एंड टू बी फिफ्टीन वन इज अप्लीकेबल इन रेस्पेक्ट ऑफ सेल्फ अक्वाइड प्रॉपर्टी ऑफ ए डिसीज फीमेल इंडू सेल्फ अक्वाइड प्रॉपर्टी ऑफ ए फीमेल इंडू

ಇಫ್ ದೇರ್ ಇಸ್ ನೋ ಹಸ್ಬೆಂಡ್ ಅಂಡ್ ಸನ್ ಫಾದರ್ ಅಂಡ್ ಮದರ್ ಪೇರೆಂಟ್ಸ್ ಪೇರೆಂಟ್ಸ್ ಫಸ್ಟ್ ನೆಕ್ಸ್ಟ್ ಐದು ಐದು ಸ್ಟೆಪ್ಸ್ ಉಂಟು ಆ ಐದು ಸ್ಟೆಪ್ಸ್ ನೀವು ನೋಡ್ಕೊಂಡ್ರೆ ಯಾರಿಗೂ ಹೋಗುತ್ತೆ ಯಾರಿಗಿಲ್ಲ ಅನ್ನೋದನ್ನು ನಾವು ಹೇಳಿದ್ರು ಅಲ್ಲಿ ಸೊ ವಾಟ್ ಇಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಮೇಲ್ ಇಂದು ಡೈಸ್ ಟೆಸ್ಟೇಟ್ ಅಂಡ್ ಫಿಮೇಲ್ ಇಂದು ಡೈಸಿಂಗ್ ಟೆಸ್ಟೆಕ್ ಇನ್ ಕೇಸ್ ಮೇಲ್ ಇಂದು ಡ್ರೈಸಿಂಗ್ ಟೆಸ್ಟೇಟ್ ಕ್ಲಾಸ್ ಒನ್ ಕ್ಲಾಸ್ ಟೂ ಇಲ್ಲದೆ ಇನ್ ಕೇಸ್ ಇದೆ ಫೀಮೇಲ್ ಇಂದು ಡೈಸ್ ಇದೆ ಅಷ್ಟೇ ಡೈಸ್ ನೋಡ್ ಕ್ಲಾಸ್ ಒನ್ ಆ್ಯಂಡ್ ಕ್ಲಾಸ್ ಟು ಅದನ್ನು ನಾವು ಫಿಫ್ಟೀನಿ ಫಿಫ್ಟೀನ್ ಒಂದು ಲಕ್ಷ ರೂಪಾಯಿ ಅಲ್ಲೂ ಕ್ಲಾಸ್ ಒನ್ ಇಂತ ಹೇಳಿದೆ ಅದು ತಪ್ಪಾಗ್ತದೆ ಕ್ಲಾಸ್ ಒನ್ ಪ್ರಶ್ನೆ ಬರಲ್ಲ ಫಿಫ್ಟೀನಲ್ಲಿ ಅಷ್ಟೇ ನೀವು ಹೋಗಿವೆ ನಾ ಮತ್ತೆ ಸಿಕ್ಸ್ ಆಗಲಿ ಏಯ್ಟ್ ಆಗಲಿ ಅಪ್ಟಿಲ್ಲ ಸೊ ದಟ್ ಇಸ್ ನಾಟ್ ಸೆಕ್ಷನ್ ಫಿಫ್ಟೀನ್ ಒನ್ ಫಿಫ್ಟೀನ್ ಟೂ ಎ ಫಿಫ್ಟೀನ್ ಟು ಎ ಯಾವಾಗ

मदर फर

ಅಲ್ಲಿ ಹಸ್ಬೆಂಡ್ ಜೀವಂತವಾಗಿದ್ರು ಸಹಿತ ಹಸ್ಬೆಂಡ್ ಇಲ್ಲ ಪೇರೆಂಟ್ಸ್ ಗೆನೆ ಹೋಗ್ಬೇಕು ಅಂತ ಇದೆ ಇನ್ನು ಫಿಫ್ಟೀನ್ ಟು ಬಿ ನಲ್ಲಿ ಇನ್ ಕೇಸ್ ಇಟ್ ದ ಪ್ರಾಪರ್ಟಿ ಇನ್ಹೆರಿಟೆಡ್ ಫ್ರಮ್ ಹಸ್ಬೆಂಡ್ ಅಂಡ್ ಫಾದರ್ ಇಂದ ಹಸ್ಬೆಂಡ್ ಅಂಡ್ ಫಾದರ್ ಇಂದ ಅಂತ ಸಂದರ್ಭದಲ್ಲಿ ಇನ್ ಕೇಸ್ ಇನ್ ಆಫ್ ದಿನ್ಸ್ ಆಫ್ ದಿ ಸನ್ಸ್ ಅಂಡ್ ಡಾಟರ್ಸ್ ದನ್ ಇಟ್ ಇವರ್ಸ್ ಅಷ್ಟು ಅಷ್ಟೇ ಎಲ್ಲಿಲ್ಲ ಅಂತ ಅಲ್ಲಿಲ್ಲ ಹೇಳ್ ಸತ್ತಿ ಫಾದರ್ ಆರ್ ಹೇಳ್ ಸತ್ತಿ ಹಸ್ಬೆಂಡ್ तो ई 151 ए बाय 151 ಗೆ ಸಂಬಂಧಪಟ್ಟಂತೆ ಒಂದು ಜಡ್ಜ್ಮೆಂಟ್ ಅನ್ನು ನಾವು ನೋಡಬಹುದು 151 ಗೆ ಸಂಬಂಧಪಟ್ಟಂತೆ 1999 ಆರ್ 4 SCC 86 14

ಒಂದೇ ಸಾರಿಗೆ ಅಂದ ಯಾರು ಮೊದಲು ಸತ್ತು ಅನ್ನೋದನ್ನ ತೀರ್ಮಾನ ಮಾಡಬೇಕು ಅಂತಂದ್ರೆ ಯಾರಿಗೆ ಕಡಿಮೆ ವಯಸ್ಸಿರುತ್ತೋ ಅವ್ರು ಮೊದಲು ಸತ್ತು ಅಂತ ತೀರ್ಮಾನ ಮಾಡಬೇಕು ಯಾರಿಗೆ ಕಡಿಮೆ ವಯಸ್ಸಿರುತ್ತೋ ಅವನು ಮೊದಲು ಸತ್ತು ಅಂತ ತೀರ್ಮಾನ ಮಾಡಿಬಿಟ್ಟು ಅವ್ರಿಗೆ ಪ್ರಾಪರ್ಟಿ ಬಂದಿದೆ ಅವ್ರಿಗೆ ಸ್ಟೆಕ್ಚಾರ್ ಅಂತ ತೀರ್ಮಾನ ಮಾಡ್ಕೊಬೇಕು ಅಂಗರಿಸಬೇಕಂತ ಅಲ್ಲಿರೋ ರಸ್ತೆ ಅಲ್ಲಿ ಇರ್ತಕ್ಕಂಥ ನಾವು I am coming to section 18 of the Hindu Section Act. We have a very important law. What is it? सेक्शन 18 ये फुल ब्लैक ऑफ ब्लैक ऑफ ब्लैक उतरीन ब्लैक यार यार फुल ब्लैक ऑफ ब्लैक टू ब्लैक डर फुल ब्लैक टू अंडरस्टैंड दे अंडरस्टैंड ऑफ ब्लैक टू समझ गया रे साइड மத்திண்ட் ಇವರಿಗೆ ಹೋಗ್ತಕ್ಕಂತ ಮಕ್ಕಳು ಫುಲ್ ಹೌದಾ ಡ್ಯೂರಿಂಗ್ ದೈಫ್ ಟೈಮ್ ಆಫ್ ಬಿ ಜೀವಂತವಾಗಿದ್ದಾಗ ಇವ್ ಇನ್ನೊಂದು ಮದುವೆ ಇವರಿಗೆ ಹೋಗ್ತಕ್ಕ ಮದುವೆ ಆಗ್ತದೆ ಡಿ ಎನ್ ಇವ್ರಿಗೆ ಹೋಗ್ತಕ್ಕ

ಅವ್ರು ಐವತ್ತಾರು ವಯಸ್ಸು ಅವರಿಗೆ ನಾವು ಈಗ ಇನ್ನೂ ಅರ್ಥ ಇಲ್ಲ ಅಂಗ ಅವರು ಇಷ್ಟ ಏನಿರಂಗ್ ಹೋಗುವ ಎಷ್ಟು ಸಿಂಪಲ್ ಆಗಿ ಹೇಳೋದು ಇನ್ನೊಂದು ಇಲ್ಲ ಅಪ್ಪ ಅಮ್ಮನ ಮಕ್ಕಳು நான் நின்று வந்தா ஆ கட்டினா தார் நோய் ஏ அவங்க அவங்க அவங்களை ஆஸ்தி அந்த ಅವಾಗ ಆ ಶಬ್ದಗಳು ಪ್ರಾರಂಭವಾಗಿದೆ ಕಾಮನ್ ಸೆನ್ಸ್ ಇಟ್ಸಲ್ಪ್ ಇದೆಯಲ್ಲ ಕಾನೂನೇನು ಬೇರೆ ಏನಲ್ಲ ಕಾಮನ್ ಸೆನ್ಸ್ ಇದ್ದುದನ್ನೇ ಕಾಮನ್ ಮಾಡಿ ಅದಕ್ಕೆ ನೋಡಿ ಇದು ಫುಲ್ ಬೆಂಚ್ ಜಜ್ಮೆಂಟ್ ನಲ್ಲೆಲ್ಲ ಕೆಮನ ಆಗಿದೆ ಫುಲ್ ಬೆಂಚ್ ಜಜ್ಮೆಂಟ್ ನಲ್ಲೆಲ್ಲ ಕೆಮನ ಈಗ ಅವಾಗ ಹೆಂಗೆ ಅಂತಂದ್ರೆ ಈಗ ಇಷ್ಟು ಜನ ಇದ್ರಲ್ಲ ಫುಲ್ ಬ್ಲೈಂಡ್ ಆಫ್ ಲೈಟ್ ಡ್ಯೂಟಿನ ಎಲ್ಲರೂ ಇದ್ದಾರೆ よし、ありがとうございます。

ಕರ್ನಾಟಕ ಇಂದ ಇಂಪಾರ್ಟೆಂಟ್ ಟ್ರೀಟ್ಮೆಂಟ್ ಮೈಸೂರು ಕಾಲೇಜಿನಲ್ಲಿ ಇರಲಿ AR 1963 ಮೈಸೂರು AR 1963 ಮೈಸೂರು పేಜ್ 365 ಬಿಳಿಗಿರಿ ರನ್ನಮ್ಮ ವರ್ಸಸ್ ಅನ್ನಪೂರ್ಣಮ್ಮ ಅಂತ ಬಿಳಿಗಿರಿ ರನ್ನಮ್ಮ ವರ್ಸಸ್ ಅನ್ನಪೂರ್ಣಮ್ಮ ಸೋ this is one section 18

section 19 of the hindu succession act